ಹಾಯ್ ಫ್ರೆಂಡ್ಸ್, ಎಲ್ಲರಿಗಿದ್ರ ಎಲ್ಲರೂ ಚೆನ್ನಾಗಿರಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಿದ್ದೀನಿ. ಬೆಳಗ್ಗೆ ತಿಂಡಿಗೆ ಇವತ್ತು ಅವರೆಕಾಳು ಮತ್ತು ತರಕಾರಿ ಹಾಕಿ ನಾನು ವೆಜ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮೊದಲಿಗೆ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಮತ್ತು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಇದಕ್ಕೆ ಚಕ್ಕೆ, ಲವಂಗ ಮತ್ತು ಒಂದು ಪಲಾವ್ ಎಲೆ, 2 ಮರಾಠಿ ಮೊಗ್ಗು ಕೂಡ ಇದಕ್ಕೆ ಹಾಕೋಣ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಕಟ್ ಮಾಡಿರೋಂಥ ಈರುಳ್ಳಿನೂ ಕೂಡ ಇದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ ನಾನು. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ನೋಡಿ, ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಅವರೆಕಾಳು ಅಷ್ಟೇ ಒಗ್ಗರಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಕುಕ್ ಆಗಬೇಕು. ಈ ಥರ ಒಗ್ಗರಣೆಯಲ್ಲಿ ಕುಕ್ ಆಗೋದ್ರಿಂದ ಪಲಾವ್ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ತರಕಾರಿನೂ ಕೂಡ ಆ್ಯಡ್ ಮಾಡೋಣ. ತರಕಾರಿ ಅಂದರೆ ಕ್ಯಾರೆಟು, ಬೀನಿಸು ಅಷ್ಟೇ. ನಮ್ಮನೇಲಿ ತುಂಬ ಯೂಸ್ ಮಾಡೋದಂದರೆ ಇವೆರಡೇ ತರಕಾರಿ ಜಾಸ್ತಿನೇ ಅಷ್ಟೇ, ಕ್ಯಾರೆಟು ಮತ್ತು ಬೀನಿಸು. ಬೇರೆ ತರಕಾರಿ ಎಲ್ಲ ನಾನು ರೇರು ಯೂಸ್ ಮಾಡೋದು. ಇವಾಗ ಇದು ಒಗ್ಗರಣೆಯಲ್ಲೇ ಫ್ರೈ ಆಗೋಷ್ಟರಲ್ಲಿ ಮಸಾಲೆನ ರೆಡಿ ಮಾಡ್ಕೊಬಿಡೋಣ. ಇವಾಗ ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ಒಂದು ಅರ್ಧ ನಿಂಬೆಹಣ್ಣಷ್ಟು ಶುಂಠಿನ ಜಜ್ಜಿ ಹಾಕ್ತಾಯಿದ್ದೀನಿ. ಮತ್ತು ಒಂದೆಸ್ಲು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೊಮೊಟೊನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಮತ್ತು ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಒಂದು ಪಾವು ಅಷ್ಟು ಮಾಡ್ತಿರೋದಷ್ಟೇ, ಅದಕ್ಕೆ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಬಿಡೋಣ. ನೋಡಿ, ಇವಾಗ ರುಬ್ಬಾಗಿದೆ. ಇವಾಗ ಫ್ರೈ ಮಾಡಿರುವಂಥ ತರಕಾರಿಗೆ ಹಾಕ್ತಾಯಿದ್ದೀನಿ.
ಇದರೂ ಅಷ್ಟೇ ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ತರಕಾರಿ ಮತ್ತು ಅವರೆಕಾಳಿಗೆ ಚೆನ್ನಾಗಿಲ್ಲೇ ಹಿಡಿಯುತ್ತೆ. ಇವಾಗ ನೋಡಿ, ಇನ್ನೊಂದು ಟೊಮೊಟೊನ ನಾನು ಉದ್ದುದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಈ ಥರ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ ಪಲಾವ್ ಮಾತ್ರ. ಇದೊಂಥರ ಡಿಫ್ರೆಂಟ್ ಇರುತ್ತೆ ಪಲಾವು. ಇವಾಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇವಾಗಲೇ ಕೂಡ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ತರಕಾರಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಸಾಫ್ಟ್ ಆಗುತ್ತೆ ಮತ್ತು ಚೆನ್ನಾಗಿ ಕುಕ್ ಆಗುತ್ತೆ. ಇವಾಗ ಒಂದು 1/4 ಟೇಬಲ್ ಸ್ಪೂನಷ್ಟು ಅಡುಗೆ ಅರಿಶಿನ ಹಾಕ್ತೆ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಫ್ಲೇವರ್ ಅಂತೂ ಸೂಪರಾಗಿ ಬರ್ತಾಯಿದೆ ನೋಡಿ. ಯಾವುದೇ ರೀತಿ ನಾನು ಮಸಾಲೆ ಆ್ಯಡ್ ಮಾಡಲ್ಲ, ಮನೇಲೇ ಇರುವಂಥ ಮಸಾಲೆ ಮಾತ್ರ ಹಾಕೋದು ಅಷ್ಟೇ. ಇವಾಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಧನಿಯಾ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸಲ ಈಗ ಮಿಕ್ಸ್ ಮಾಡಿ ಕೊನೆಗೆ ಒಂದು ಅರ್ಧ ಇಂಚಷ್ಟು ಕಲ್ಲುವನ್ನ ನಾನು ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಪಲಾವ್ ಮಾತ್ರ ಸಖತ್ತಾಗಿ ಬರುತ್ತೆ ಇದು ಹಾಕೋದ್ರಿಂದ. ಒಗ್ಗರಣೆಯಲ್ಲೇ ಹಾಕ್ಬೋದಾಯಿತ್ತು, ನಾನು ಇವಾಗ ಹಾಕ್ತಾಯಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಇದಕ್ಕೆ ನಾನು ಮೊಸರು ಕೂಡ ಆ್ಯಡ್ ಮಾಡ್ತಾಯಿಲ್ಲ ಮತ್ತು ನಿಂಬೆಹಣ್ಣು ಹಾಕ್ತಾಯಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಇವಾಗ ಇದು ಸೈಡಲ್ಲೆಲ್ಲ ಎಣ್ಣೆ ಎಣ್ಣೆ ಬಿಡ್ತಾ ಇದೆ. ಇವಾಗ ಇದಕ್ಕೆ ರೈಸ್ನ ವಾಶ್ ಮಾಡಿ ಇದಕ್ಕೆ ಹಾಕೋಣ. ನೋಡಿ, ಇವಾಗ ಎಲ್ಲ ರೆಡಿಯಾಗಿದೆ. ತರಕಾರಿ ಎಲ್ಲ ಚೆನ್ನಾಗಿ ಕುಕ್ ಆಗಿದೆ. ಇದಕ್ಕೆ ಇವಾಗ ರೈಸ್ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. ಈ ಥರ ಮಾಡೋದ್ರಿಂದ ರೈಸು ಉದುರಾಗಿ ಬರುತ್ತೆ. ಇದಕ್ಕೆ ಇವಾಗ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಹಾಕೋಣ. ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ 2ರಿಂದ 3 ವಿಷಲ್ ಬಂದರೆ ಕಂಪ್ಲೀಟಾಗಿ ಅವರೆಕಾಳು ಮತ್ತು ತರಕಾರಿ ಪಲಾವ್ ರೆಡಿ. ನೋಡಿ, ಎಷ್ಟು ಬೇಗ ಮಾಡ್ಕೋಬೋದು ಅಂತ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಯಾಗಿರುತ್ತೆ ತರಕಾರಿ ಎಲ್ಲ ಯೂಸ್ ಮಾಡೋದ್ರಿಂದ. ಇವಾಗ ಅವರೆಕಾಳು ಸೀಸನ್ ಆಗಿದ್ದರಿಂದ ತುಂಬಾ ಅವರೆಕಾಳಲ್ಲಿ ವೆರೈಟಿ ವೆರೈಟಿ ಮಾಡ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಉದುರುದ್ರಾಗಿ ಸೂಪರಾಗಿ ಬಂದೈತೆ ಮಾತ್ರ. ನೋಡಿ ಹೇಗೆ ಬಂದಿದೆ ಅಂತ. ಸ್ವಲ್ಪನೂ ಕೂಡ ಮುದ್ದೆ ಮುದ್ದೆ ಥರ ಇಲ್ಲ. ಇವಾಗ ಒಂದು ಸಲ ಮಿಕ್ಸ್ ಮಾಡಿ ನೀಟಾಗಿ.
ಕುಕ್ಕರ್ ಮುಚ್ಚಳನ ಒಂದು ನಿಮಿಷ ಮುಚ್ಚಿಟ್ರೆ ಸಾಕು. ಸ್ಟವ್ ಮೇಲೆ ಇಡೋದೇನು ಬೇಡ, ಹಾಗೆಯೇ ಮುಚ್ಚಿಟ್ರೆ ಕಂಪ್ಲೀಟಾಗಿ ರೆಡಿಯಾಗುತ್ತೆ. ನೋಡಿ ಇವಾಗ ರೆಡಿಯಾಗಿದೆ. ನಮ್ಮ ದೀಕ್ಷನ್ಗೆ ಬಡಿಸ್ಕೊಟ್ಟಿದ್ದೀನಿ. ಸ್ಕೂಲ್ಗೆ ಲೇಟಾಗುತ್ತೆ ಅಂತ ಅವಳಿಗೆ ಮೊಸರಿಲ್ಲ ಅಂದರೆ ಆಗೋದೇ ಇಲ್ಲ. ನಾನು ಚಳಿ ಅಂತ ಮೊಸರು ಬಜ್ಜಿ ಇಷ್ಟಪಡಲ್ಲ. ನೋಡಿ ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್. ಹಾಗೆಯೇ ನಮ್ಮ ದೀಕ್ಷನ ಸ್ಕೂಲ್ ಬಿಟ್ಟು ಬಂದು ಇವಾಗ ನಾನು ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿನ ತಿಂತಾಯಿದೆ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು ಮಾತ್ರ. ಖಾರ ಖಾರವಾಗಿ ಚಳಿಗಾಲದಲ್ಲಂತೂ ಸೂಪರಾಗಿದೆ ಫ್ರೆಂಡ್ಸ್ ಮಾತ್ರ. ಹಾಗೆಯೇ ಇವಾಗ ತಿಂಡಿ ಎಲ್ಲ ಮುಗಿಸಿ ಇವಾಗ ಹಾಗೆ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಪಾತ್ರೆಗಳನ್ನ ನಾನು ಹೊರಗಡೆ ತೊಳೆಯೋದು, ಹಾಗಾಗಿ ಹೊರಗಡೆಗೆ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಹಾಗೆಯೇ ಕ್ಲೀನ್ ಮಾಡಿಕೊಂಡು ಮತ್ತು ನಮ್ಮ ದೀಕ್ಷಣ ಮಧ್ಯಾಹ್ನ ಸ್ಕೂಲಿಂದ ಕರ್ಕೊಬರ್ಬೇಕು. ಹಾಗಾಗಿ ಕರ್ಕೊಬರೋಷ್ಟರಲ್ಲಿ ನಾನು ಮತ್ತೆ ಅಡುಗೆ ಮಾಡಬೇಕು. ಅವಳಿಗೆ ಬಂದ ತಕ್ಷಣ ಅನ್ನ ಸಾಂಬಾರು ಕೇಳ್ತಾಳೆ. ಹಾಗಾಗಿ ನಾನು ಇವಾಗ ಬೇಗ ಬೇಗ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ ಹಾಗೆಯೇ ನೋಡಿ ಎಲ್ಲ ಹಾಸಿಗೆ ಮೇಲೆಲ್ಲ ಹೇಗೆ ಇಟ್ಟೋಗಿದ್ದಾಳೆ ಅಂತ. ಸ್ವೆಟರು ಮತ್ತು ಅವಳ ಬಟ್ಟೆ ಎಲ್ಲ ದಿಕ್ಕಾಪಾಲಾಗಿ ಇಟ್ಟೋಗ್ತಾಳೆ. ಈ ಥರ ಎಲ್ಲ ಎತ್ತಿಕಟ್ಟಿ ಮಡ್ಗೋಷ್ಟರಲ್ಲೇ 1 ಅವರ್ ಬೇಕು ನನಗೆ. ಅವಳ ಬುಕ್ಸು ಅಷ್ಟೇ ಎಲ್ಲ ಚೆಲ್ಲಾಪಿಲ್ಲಿ ಇರ್ತಾಳೆ. ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊ ಬರ್ತಾಯಿದ್ದೀನಿ ನಾನು. ನಮ್ಮ ಮನೇಲಿ ಒಂದು ಸಲ ಕ್ಲೀನ್ ಮಾಡಿದ್ರೆ ಸಾಕು, ಸಂಜೆ ತನಕ ನೀಟಾಗಿರುತ್ತೆ. ಮತ್ತು ನಮ್ಮ ದೀಕ್ಷಾ ಬಂದಮೇಲೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಫುಲ್ ಹರಡು ಬಿಡ್ತಾಳೆ. ನೋಡಿ ಇವಾಗ ಮನೆಯನ್ನು ಕೂಡ ಕ್ಲೀನ್ ಮಾಡಿದೆ. ಹಾಗೆಯೇ ನಾಳೆ ದೋಸೆ ಮಾಡೋಣ ಅಂತ ಇವಾಗ ದೋಸೆಗೆ ನೆನೆಗಿಡ್ತಾ ಇದ್ದೀನಿ ರೈಸ್ನ. ನಾನು ಒಂದು ಪಾವಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಅದೇನೇ ನಮಗೆ 2 ಟೈಮ್ ಆಗುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಕಡಲೆಬೇಳೆ ಮತ್ತು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸಲ ನೀಟಾಗಿ ತೊಳೆದು ಇದನ್ನು ನಾವು ಅಕ್ಕಿನ ವಾಶ್ ಮಾಡಿದ್ಮೇಲೆ ಒಂದು ಸಲ ನೀರನ್ನು ಅದನ್ನು ಕೆಳಗಡೆ ಚೆಲ್ಲಬಾರ್ದು. ಈ ಥರ ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಏನಕ್ಕಪ್ಪ ಎತ್ತಿಟ್ಕೋತಾ ಇದ್ದೀನಿ ಅಂದರೆ ಈ ನೀರನ್ನ ಗಿಡಕ್ಕೆ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ ಮತ್ತು ಹಸ್ರು ಹಸ್ರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ದಿನ ಈ ಥರ ಅಕ್ಕಿ ನೀರನ್ನೆಲ್ಲ ವೇಸ್ಟ್ ಮಾಡಲ್ಲ, ಈ ಥರ ಗಿಡಗಳಿಗೆಲ್ಲ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಂತೂ ಹೊರಗಡೆ ಪಾಟ್ಗಳಿರೋದ್ರಿಂದ ಆದ್ರೂ ತುಂಬ ಎಲ್ಲ ದೊಡ್ಡ ದೊಡ್ಡದಾಗ್ಬಿಟ್ಟಿದೆ. ಅಕ್ಕಿ ನೀರು ಹಾಕೋದ್ರಿಂದ ತುಂಬಾ ಗ್ರೀನ್ ಗ್ರೀನ್ ಆಗಿರುತ್ತೆ ಮತ್ತು ಈ ಸಮ್ಮರಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ಗಿಡಗಳಿಗೆ.
ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಟೀ ಮಾಡಬೇಕಾದ್ರೆ ಟೀ ಸೊಪ್ಪೆಲ್ಲ ಲಾಸ್ಟಿಗೆ ಕೊನೆಯಲ್ಲಿ ಉಳ್ಕೊತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಫಸ್ಟ್ ಸಲ ನೀರನ್ನು ಚೆಲ್ಬಿಡಬೇಕು. ಯಾಕಂದರೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸ್ವೀಟ್ ಇರುತ್ತೆ, ಹಾಗೆ ಇರುವೆಗಳೆಲ್ಲ ಬರುತ್ತೆ. ಹಾಗಾಗಿ ಅದನ್ನು ಚೆಲ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಹೊತ್ತು ನೆನೆಯಕ್ಕಿಟ್ಟು ಅದನ್ನು ಗಿಡಕ್ಕೆ ಹಾಕೋದ್ರಿಂದ ಗಿಡ ಹಸ್ರು ಹಸ್ರಾಗಿ ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಈ ಸಮ್ಮರ್ಲಂತೂ ಅದಕ್ಕೆ ಒಳ್ಳೆ ಗೊಬ್ಬರ ಹಾಕಿದಂಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇವಾಗ ನೋಡಿ ಈ ನೀರನ್ನ ಗಿಡಕ್ಕೆ ನಾನು ತೊಗೊಂಡೋಗಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.